searching for for right property to invest which gives you you return on investment high and has every legal thing this is ಎಲ್ಲರಿಗೂ ನಮಸ್ಕಾರ ಈ ಚೇಳೂರ್ ನ್ಯೂಟನ್ ಅನ್ನು ಅಭಿವೃದ್ಧಿಪಡಿಸಿದವರು ಮೂನ್ ಸ್ಟಾರ್ ಬಿಲ್ಡರ್ಸ್ ಇಪ್ಪತ್ತೇಳು ಎಕರೆನಲ್ಲಿ ಉಪಸ್ಥಿತವಾಗಿರುವ ಮಾಸ್ಟರ್ ಪ್ಲಾನ್ ಟೌನ್ಶಿಪ್ ಗ್ರೀನರಿ ಮತ್ತು ಯುನೀಕ್ ಪ್ಲಾಂಟ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ ಗೆ ತಯಾರಿಸಿದೆ ಅರವತ್ತು ಅಡಿ ಮೇನ್ ರೋಡ್ ಮೂವತ್ತು ಮತ್ತು ನಲ್ವತ್ತು ಅಡಿ ಸಬ್ ರೋಡ್ಗಳು ಹಾಗೂ ಪ್ರತಿಯೊಂದು ಸೈಟಿಗೆ ಅಂಡರ್ಗ್ರೌಂಡ್ ಎಲೆಕ್ಟ್ರಿಕ್ ಕೇಬಲ್ ಅಂಡರ್ ಗ್ರೌಂಡ್ ಯು ಜಿ ಡಿ ವಾಟರ್ ಸಪ್ಲೈ ಮತ್ತು ಅಂಡರ್ಗ್ರೌಂಡ್ ಡ್ರೈನ್ ವಾಟರ್ ಸಿಸ್ಟಮ್ ಕೂಡ ಅವೈಲೇಬಲ್ ಇದೆ ಮತ್ತು ಲೇಔಟ್ ಸುತ್ತಲೂ ಪಾರ್ಕ್ಸ್ ಅಡ್ವಾನ್ಸ್ ಎಲೆಕ್ಟ್ರಿಸಿಟಿ ಲೈಟ್ಸ್ ನಿಮ್ಮ ಚೇಲೂರು ನ್ಯೂ ಟೌನ್ ನ್ಯಾಷನಲ್ ಹೈವೇ ಫಾರ್ಟಿ ಫೋರ್ ಹೈ ಎಲಿವೇಟೆಡ್ ಪಾಯಿಂಟ್ ಲೊಕೇಶನ್ನಲ್ಲಿ ಉಪಸ್ಥಿತವಾಗಿದೆ ಕನೆಕ್ಟಿವಿಟಿ ಮತ್ತು ಪೀಸ್ಫುಲ್ ಲಿವಿಂಗ್ ಎರಡೂ ಸಿಗುವ ವಾತಾವರಣ ಜಿಲ್ಲಾ ಅಧಿಕಾರಿಗಳಿಂದ ಭೂ ಪರಿವರ್ತನೆ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದನೆ ಪಡೆದಿರುವ ನಿವೇಶನಗಳು ಹೇ ಖಾತ ಹೊಂದಿರುವ ಖಾಲಿ ನಿವೇಶನಗಳು ಉಪಸ್ಥಿತವಾಗಿದೆ ಹಾಗೂ ಬ್ಯಾಂಕ್ನಲ್ಲಿ ಲೋನ್ ಸುಲಭವಾಗಿ ಸಿಗುವ ದಾಖಲೆಗಳು ಕೂಡ ಸಿಗುತ್ತದೆ ವಿತ್ ಟ್ವೆಂಟಿ ಫೋರ್ ಸೆವೆನ್ ಸೆಕ್ಯೂರಿಟಿ ವೆಲ್ ಲೇಡ್ ಫುಟ್ಪಾತ್ಸ್ ವಿತ್ ಎವ್ರಿ ಕಾರ್ನರ್ ಡಿಸೈನರ್ ಎಲಿಮೆಂಟ್ ಪರ್ಫೆಕ್ಟ್ ಪ್ರಾಪರ್ಟಿ ಫಾರ್ ಯೋರ್ ಸೆಕ್ಯೂರ್ ಆ್ಯಂಡ್ ಹೈ ರಿಟರ್ನ್ ಇನ್ವೆಸ್ಟ್ಮೆಂಟ್ ಫಸ್ಟ್ ಟ್ವೆಂಟಿ ಕಸ್ಟಮರ್ಸ್ ಹೂ ಬೈಸ್ ಆ್ಯಂಡ್ ಕನ್ಸ್ಟ್ರಕ್ಟ್ಸ್ ದೇರ್ ಪ್ರಾಪರ್ಟಿ ಮೂನ್ ಸ್ಟಾರ್ ಬಿಲ್ಡರ್ಸ್ ಕಡೆಯಿಂದ ನಾನ್ನೂರು ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ ಐದು ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಸೈಟ್ ವಿಸಿಟ್ ಮಾಡಬೇಕೆಂದರೆ ಡೋರ್ ಟು ಡೋರ್ ಪಿಕಪ್ ಆ್ಯಂಡ್ ಡ್ರಾಪ್ ಸರ್ವಿಸ್ ಅಬ್ಸಲ್ಯೂಟ್ಲಿ ಫ್ರೀ ನೀವು ಇದನ್ನು ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ ಹೆಡ್ ಆಫೀಸ್ ಮೂನ್ ಸ್ಟಾರ್ ಬಿಲ್ಡರ್ಸ್ ಚಿಂತಾಮಣಿ ಅಥವಾ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಡಿ ಎಮ್ ಪ್ರಾಪರ್ಟಿ ಫಾರ್ ಬ್ರೋಚರ್ ಪ್ರಾಪರ್ಟಿ ತಗೊಳ್ಳೋಕ್ಕೆ ವೇಟ್ ಮಾಡಬೇಡಿ ಪ್ರಾಪರ್ಟಿ ತಗೊಳ್ಳಿ ಮತ್ತೆ ವೆಯ್ಟ್ ಮಾಡಿ